ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೆಂಕಿಯಲ್ಲಿ ಅರಳಿದ ಪುಸ್ತಕ. ಪ್ರಾಚೀನ ಇಟಲಿಯ ದಕ್ಷಿಣ ಭಾಗದಲ್ಲಿ ಹರ್ಕ್ಯುಲೇನಿಯಂ ಅನ್ನುವ ಒಂದು ಭವ್ಯವಾದ ಕಟ್ಟಡ ಇತ್ತು. ಈ ಕಟ್ಟಡ ರೋಮನ್ ಸಾಮ್ರಾಜ್ಯದ ಸಾಧನೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಅಧಿಕಾರದ ಗುರುತಾಗಿತ್ತು. ಈ ಕಟ್ಟಡವನ್ನು ರೋಮನ್ ಸಾಮ್ರಾಜ್ಯದಲ್ಲಿದ್ದ ಅತ್ಯಂತ ವೈಭವವಾದ ಕಟ್ಟಡ ಅಂತ ಪರಿಗಣಿಸಲಾಗಿತ್ತು. ಈ ಕಟ್ಟಡದ ವಿನ್ಯಾಸ, ಅದರ ಔನ್ನತ್ಯ, ಅಲಂಕಾರದ ಕಂಚು ಮತ್ತು ಅಮೃತಶಿಲೆಯ ಶಿಲ್ಪಗಳು, ಉಬ್ಬುಚಿತ್ರಗಳು ಜಗತ್ತಿನ ಎಲ್ಲರ ಗಮನವನ್ನು ಸೆಳೆದಿದ್ದಾವೆ. ಈ ಭವ್ಯ ಭವನ ಅಥವಾ ಕಟ್ಟಡ ಜೂಲಿಯಸ್ ಸೀಸರ್ ಹೆಂಡತಿಯ ತಂದೆಗೆ ಸೇರಿತ್ತು ಅಂತ ಚರಿತ್ರೆಕಾರರು, ಇತಿಹಾಸಕಾರರು ಭಾವಿಸಿದರು. ಈ ಭವ್ಯ ಕಟ್ಟಡವನ್ನು ವೆಸೂವಿಯಸ್ ಪರ್ವತದ ಕೆಳತಪ್ಪಲಿನಲ್ಲಿ ಸಮುದ್ರದ ಕಡೆಗೆ ಮುಖ ಮಾಡಿರುವಂತೆ ಕಟ್ಟಲಾಗೈತೆ. ಸಾಮಾನ್ಯ ಶಕೆ 78ರಲ್ಲಿ ವೆಸುವಿಯಸ್ ಪರ್ವತ ಕಾದ ಕಲ್ಲಿನ ರಸ, ಬೆಂಕಿ ಮತ್ತು ಬೂದಿಯನ್ನು ಉಗುಳಿತು. ಅಂದರೆ ಜ್ವಾಲಾಮುಖಿ ಸಿಡಿತು. ತಕ್ಷಣವೇ ಮೆರೆಯುತ್ತಾ ಇದ್ದ ಪಾಂಪೆ ನಗರ ಮತ್ತು ಅದರ ಸುತ್ತಮುತ್ತಲ ಪ್ರದೇಶ ಹೇಳೋದಕ್ಕೆ ಹೆಸರಿಲ್ಲದಂತೆ ಕಣ್ಮರೆಯಾದವು. ಪಾಂಪೆ ನಗರದ ಜನ ತಾವಿದ್ದ ಸ್ಥಿತಿಯಲ್ಲಿಯೇ ಬೂದಿ ಮುಚ್ಚಿ ಕರುಕಲಾಗಿ ಶಿಲೆಗಳಾಗಿ ಬದಲಾದರು. ವೆಸುವಿಯಸ್ ಪರ್ವತ ಉಗುಳಿದ ಬೂದಿ 100 ಅಡಿ ಎತ್ತರಕ್ಕೆ ಗುಡ್ಡೆಯಾಗಿ ಹರ್ಕ್ಯುಲೇನಿಯಂ ಕಟ್ಟಡವನ್ನು ಕಾಣದಂತೆ ಮುಚ್ಚಿ ಹಾಕಿತು. 1751ರಿಂದ 1765ರ ಅವಧಿಯಲ್ಲಿ ಕಾರ್ಲ್ ವೆಬ್ಬರ್ ಎಂಬಾತ ಬೂದಿಯಲ್ಲಿ ಸುರಂಗಗಳನ್ನ ತೋಡಿ ಬಿಡಿಸಿ ಈ ಭವ್ಯ ಕಟ್ಟಡವನ್ನು ಕಾಣುವಂತೆ ಮಾಡಿ ಒಳಕ್ಕೆ ಹೋದ. ಇಂದಿಗೂ ಕೂಡ ಈ ಭವ್ಯ ಕಟ್ಟಡದ ಕೆಳಭಾಗ ಅಗ್ನಿಪರ್ವತ ಉಗುಳಿದ ಬೂದಿನಲ್ಲಿ ಉಳ್ಕೊಂಡಿದೆ. ಈ ಭವ್ಯ ಭವನದಲ್ಲಿ ಸಿಕ್ಕ ವಸ್ತುಗಳನ್ನ ಇಲ್ಲಿ ಸಂರಕ್ಷಿಸಿ ಇಡಲಾಗೈತೆ. ಈ ಭವ್ಯ ಕಟ್ಟಡದಲ್ಲಿ ಒಂದು ಬಾರಿ ಒಂದು ಭಾರಿಯಾದಂಥ ದೊಡ್ಡದಾದಂಥ ಗ್ರಂಥಾಲಯ ಇತ್ತು. ಈ ಗ್ರಂಥಾಲಯದಲ್ಲಿ 18,000ಕ್ಕೂ ಹೆಚ್ಚು ಅಧಿಕ ಪ್ಯಾಪಿರಸ್ ಸುರುಳಿ ಪುಸ್ತಕಗಳು ಇದ್ದವು. ವೆಸೂವಿಯಸ್ ಬೂದಿ ಮತ್ತು ಬೆಂಕಿಯನ್ನು ಉಗುಳಿ ಕಟ್ಟಡವನ್ನು ಬೂದಿಯಿಂದ ಮುಚ್ಚಿದಾಗ ಈ ಎಲ್ಲ ಸುರುಳಿ ಪುಸ್ತಕಗಳು ಇದ್ದಲಾಗಿ ಕರುಕಲಾಗಿ ಹೋದವು. 1908ರಲ್ಲಿ ಬಾರ್ಕರ್ ಅನ್ನುವ ಒಬ್ಬ ಇತಿಹಾಸಕಾರ ಈ ಕಟ್ಟಡ ರೋಮ್ನಲ್ಲಿದ್ದ ಖ್ಯಾತ ಕವಿ ಮತ್ತು ತತ್ವಜ್ಞಾನಿ, ಅಂದರೆ ಗ್ರೀಕ್ ಮೂಲದ ತತ್ವಜ್ಞಾನಿ ಫಿಲೋಡೆಮಿಸ್ ಅದರ ಮಾಲೀಕತ್ವದಲ್ಲಿತ್ತು ಅಂತ ವಾದ ಮಾಡಿದ್ದ. ಹರ್ಕ್ಯುಲಿಯನ್ ಕಟ್ಟಡದ ಗ್ರಂಥಾಲಯದಲ್ಲಿದ್ದ ಎಲ್ಲ ಗ್ರಂಥಗಳು ಕರುಕಲಾಗಿ ಮುಟ್ಟಿದರೆ ಬೂದಿಯ ಧೂಳಾಗಿ ಹಾರ್ತಾ ಇದ್ವು. ಈ ಸುರುಳಿಗಳಲ್ಲಿರುವ ಅಪೂರ್ವ ವಿಷಯ ಮತ್ತು ಸಂಗತಿಗಳು ಶಾಶ್ವತವಾಗಿ ಬೂದಿಯಾದಂತೆ ಅಂತ ಎಲ್ಲರೂ ಕೂಡ ನಂಬಿದ್ರು. ಆದರೆ ಆಧುನಿಕ ತಂತ್ರಜ್ಞಾನ ಈ ಸುಟ್ಟ ಸುರುಳಿಗಳನ್ನು ಓದಿದ್ದು ಯಾವ ಪವಾಡಕ್ಕೂ ಕೂಡ ಕಡಿಮೆ ಇಲ್ಲ. ಸುಟ್ಟು ಇದ್ದಲಾಗಿರುವ ಸುರುಳಿಗಳನ್ನು ಓದುವ ಸ್ಪರ್ಧೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರೆಯಲಾಯಿತು. ಈ ಸವಾಲನ್ನು ವಿಜ್ಞಾನಿಗಳು ಮತ್ತು ಇತಿಹಾಸಕಾರರು ತೆಗೆದುಕೊಂಡರು.
ಎಕ್ಸ್ರೇ ಕಿರಣಗಳು, ಗಣಕಗಳು, ಕೃತಕ ಬುದ್ಧಿಮತ್ತೆ ಎಲ್ಲವೂ ಸೇರಿ ಕರುಕಲಾದ ಪುಸ್ತಕವನ್ನು ಓದುವ ಪವಾಡ ನಡೆಸೋದಕ್ಕೆ ಸಿದ್ಧವಾದವು. ಇದಕ್ಕಾಗಿ PHERC 172 ಸಂಖ್ಯೆಯ ಸುರುಳಿಯನ್ನು ಮೊದಲಿಗೆ ತೆಗೆದುಕೊಳ್ಳಲಾಯಿತು. ಈ ಸುರುಳಿಯನ್ನು ಆಕ್ಸ್ಫರ್ಡ್ನ ಬೋಲ್ಡಿಯನ್ ಗ್ರಂಥಾಲಯದಲ್ಲಿ ಇದ್ದ ಎಕ್ಸ್ರೇ ಮತ್ತು ಸಿಂಕ್ರೋಟ್ರಾನ್ ಸ್ಕ್ಯಾನ್ಗಳು ಮಾಡಿ ಸುರುಳಿಯ ಮೂರು ಆಯಾಮದ ಬಿಂಬವನ್ನು ಪಡೆಯಲಾಯಿತು. ಈ ಬಿಂಬದಲ್ಲಿ ಅಕ್ಷರಗಳು ಇದ್ದ ಜಾಗದಲ್ಲಿ ಇದ್ದ ಮಸಿಯ ಚಿತ್ರಗಳ ನಂತರ ಅಕ್ಷರಗಳನ್ನ ಓದಲಾಯಿತು. ಆಗ ಸಾಮಾನ್ಯ ಶಕಪೂರ್ವ 1ನೇ ಶತಮಾನದಲ್ಲಿದ್ದ ಗ್ರೀಕ್ ತತ್ವಜ್ಞಾನಿ ಫಿಲೋಡಮಿಸ್ ಹೆಸರು ಅದರಲ್ಲಿರೋದನ್ನು ಗುರುತಿಸಲಾಯಿತು. ಇದು ಅಲ್ಲದೆ ಈ ಪುಸ್ತಕ ಆನ್ ವೈಸಸ್ ಎನ್ನುವ 10 ಸಂಪುಟಗಳಲ್ಲಿ ಒಂದು ಸಂಪುಟ ಅನ್ನೋದು ಕೂಡ ಗೊತ್ತಾಯಿತು. ಈ ಅದ್ಭುತ ವೈಜ್ಞಾನಿಕ ಸಾಧನೆಗಾಗಿ ಊರ್ಜ್ಬರ್ಗ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳ ತಂಡಕ್ಕೆ $60,000 ಬಹುಮಾನವನ್ನು ಕೊಡಲಾಯಿತು. ಆದರೆ ಈ ಮೊತ್ತ ವಿಜ್ಞಾನಿಗಳು ಮಾಡಿದ ಸಾಧನೆ ಮುಂದೆ, ಮಾನವ ಕುಲಕ್ಕೆ ನೀಡಿದ ತೃಪ್ತಿಯ ಮುಂದೆ ಏನೇನೂ ಅಲ್ಲ ಅಂತ ಯಾವುದೇ ಸಂಶಯವಿಲ್ಲದೆ ನಾವು ಹೇಳಬಹುದು. ಈ ಗ್ರಂಥಾಲಯದಲ್ಲಿ ಇದ್ದ ಯೂರಿಪಿಡೀಸ್ ಬರೆದ ಗ್ರಂಥದ ಭಾಗಗಳು ಕೂಡ ಸುಟ್ಟು ಕರುಕಲಾಗಿರೋದು ಗೊತ್ತಾಗಿದೆ. ಈಗ 800ಕ್ಕೂ ಹೆಚ್ಚು ಸುಟ್ಟು ಇದ್ದಿಲಾದಂಥ ಸುರುಳಿಗಳು ಆಧುನಿಕ ತಂತ್ರಜ್ಞಾನದ ಮಾಯಾಸ್ಪರ್ಶದಿಂದ ಗಣಕ ಮತ್ತು ಕೃತಕ ಬುದ್ಧಿಮತ್ತೆಯ ನೆರವಿನಿಂದ ಮತ್ತೆ ನಮ್ಮ ಮುಂದೆ ಬರೋದಕ್ಕೆ ಕಾಯ್ತಿದ್ದಾವೆ. ಅಗ್ನಿದಿವ್ಯವನ್ನು ಎದುರಿಸಿ ಪುಸ್ತಕಗಳು ಕ್ಷರ ಅಂದರೆ ನಾಶವಿಲ್ಲದ ಅಕ್ಷರಗಳು ಮತ್ತೆ ಮರುಹುಟ್ಟನ್ನು ಪಡಿತಿದ್ದಾವೆ. ಸುಟ್ಟು ಹೋದ ಸುರುಳಿಗಳಿಂದ ಅದ್ಭುತವಾದ ಗ್ರಂಥಗಳನ್ನು ಹೊರತೆಗೆದ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ನಾವು ಶರಣಾಗದೆ ಮಣಿಯದೆ ಬೇರೆ ದಾರಿ ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನ ತಂದ ಇಂಥ ಪವಾಡಮಯವಾದ ಪವಾಡಕ್ಕೆ ಸಮನಾದಂಥ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.